ನಟ ದರ್ಶನ್ ವಿರುದ್ಧ ಒಕ್ಕಲಿಗ ಸಮುದಾಯ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ಜೀವ ಬೆದರಿಕೆಯನ್ನ ಹಾಕಿರುವಂತದ್ದು ದರ್ಶನ್. ತಗಡು ಗುಮ್ತೀನಿ ಅಂತ ಹೇಳಿ ಪದ ಬಳಕೆಯನ್ನ ಮಾಡಿರುವಂತದ್ದು ನಟ ದರ್ಶನ್ ಅವರು. ಮತ್ತೊಂದ್ ಕಡೆ ದರ್ಶನ್ ಬೆಳ್ಳಿ ಸಂಭ್ರಮದಲ್ಲಿ ಮಹಿಳೆಯರಿಗೆ ಅಪಮಾನವಾಗಿದೆ. ಇದೊಂದೇ ಅಲ್ಲ, ಮಹಿಳೆಯರಿಗೆ ಅಪಮಾನವನ್ನ ಕೂಡ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮಕ್ಕೆ ಈಗಾಗಲೇ ಆಗ್ರಹದ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ನಿನ್ನೆಯಷ್ಟೇ ಮಹಿಳಾ ಆಯೋಗದ ಮೊರೆ ಹೋಗಿದ್ರು ಗೌಡತಿಯರ ಸೇನೆ. ಇದಾದಂತಹ ನಂತರ ನಟ ದರ್ಶನ್ ಅಭಿಮಾನಿಗಳಿಂದ ಬೆದರಿಕೆ, ಅವಹೇಳನ ಕೂಡ ಆಗ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಬೆದರಿಸ್ತಾ ಇದ್ದಾರೆ ಅಭಿಮಾನಿಗಳು. ಪೋಸ್ಟ್ಗಳನ್ನ ಹಾಕುವಂತಹ ಮೂಲಕವಾಗಿ ಅವಮಾನಕಾರಿಯಾದಂತಹ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು, ಪೋಸ್ಟ್ಗಳನ್ನ ಹಾಕ್ಲಾಗ್ತಾ ಇರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಕ್ಕಲಿಗ ಸಮಾಜದ ಮುಖಂಡರು ಗೌಡತಿಯರ ಸೇನೆ ಸದಸ್ಯರಿಗೆ ಬೆದರಿಕೆಯನ್ನ ಹಾಕ್ಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಮೂಲಕವಾಗಿ ಕೆಟ್ಟ ಪದಗಳ ಬಳಕೆಯನ್ನ ಮಾಡ್ಲಾಗ್ತಾ ಇರುವಂತದ್ದು ಫ್ಯಾನ್ಸ್ಗಳು. ಇದೆಲ್ಲದರ ವಿರುದ್ಧವಾಗಿ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು ಒಕ್ಕಲಿಗ ಮುಖಂಡರು. ದರ್ಶನ್ ರದ್ದು ಅತಿಯಾಯ್ತು, ಹೀಗೆ ಸುಮ್ನೆ ಬಿಟ್ರೆ ಕಷ್ಟ ಆಗತ್ತೆ, ಪೊಲೀಸ್ ದೂರು ಕೊಟ್ಟು ಕ್ರಮ ಆಗುವಂತೆ ಮಾಡ್ಬೇಕು, ಕಠಿಣ ಎಚ್ಚರಿಕೆಯನ್ನ ನೀಡಿದ್ರೆ ಮುಂದೆ ಇಂತಹದ್ದು ರಿಪೀಟ್ ಆಗುವುದಿಲ್ಲ. ದರ್ಶನ್ ವಿರುದ್ಧವಾಗಿ ಗರಂ ಆಗಿದ್ದಾರೆ ಒಕ್ಕಲಿಗ ಸಮುದಾಯದ ಮುಖಂಡರು. ಇದೇ ರೀತಿಯಾಗಿ ಬಿಟ್ರೆ ಬಹಳಷ್ಟು ಹಿಂಗೆ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ ಅಂತ ಹೇಳಿ ಒಕ್ಕಲಿಗ ಸಮುದಾಯದ ಮುಖಂಡರು ಈ ಸಂಬಂಧವಾಗಿ ಕಂಪ್ಲೇಂಟ್ ಅನ್ನ ಕೊಡಬೇಕು ಅಂತ ಹೇಳಿ ಈಗಾಗ್ಲೇ ಮುಂದಾಗಿದ್ದಾರೆ. ಬರೀ ಒಂದೇ ವಿಚಾರ ಅಲ್ಲ, ನಿರ್ಮಾಪಕರಿಗೆ ತಗಡೆ ಅಂತ ಹೇಳಿ ಮಾತನಾಡಿರುವಂತದ್ದು ಆಗ್ಲಿ ಅಥವಾ ಗುಮ್ಮಿಸ್ಕೊಳ್ತೀಯಾ ಅಂತ ಹೇಳಿ ಹೇಳಿರುವಂತದ್ದು ಬರೀ ಇದೊಂದೇ ವಿಚಾರ ಅಲ್ಲ, ಮಹಿಳೆಯರಿಗೂ ಕೂಡ ಅಪಮಾನಕಾರಿಯಾದಂತಹ ಹೇಳಿಕೆಯನ್ನ ನೀಡಿದ್ದಾರೆ ಅನ್ನುವಂತಹ ವಿಚಾರ ಇರಬಹುದು. ಜೊತೆಗೆ ಫ್ಯಾನ್ಸ್ಗಳು ಕೂಡ ಈಗಾಗಲೇ ಪೋಸ್ಟ್ ಗಳನ್ನ ಹಾಕೊಂಡು ಅವಮಾನಕಾರಿಯಾದಂತಹ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು, ಮಾತನಾಡ್ತಾ ಇರುವಂತದ್ದು, ಪದ ಬಳಕೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಈ ಎಲ್ಲದರ ವಿರುದ್ಧವಾಗಿ ಕೂಡ ಈಗಾಗಲೇ ಒಕ್ಕಲಿಗ ಸಮುದಾಯದವರು ರೊಚ್ಚಿಗೆದ್ದಿದ್ದಾರೆ. ಈ ಒಂದು ಮುಖಂಡರು ಈಗಾಗಲೇ ಜೊತೆಗೆ ಉಮಾಪತಿ ಗೌಡ ಅವರಿಗೆ ಸಾಥನ್ನ ಕೂಡ ನೀಡ್ತಾ ಇರುವಂತದ್ದು. ಈ ಸಂಬಂಧವಾಗಿ ದೂರನ್ನ ನೀಡಬೇಕು ಅಂತ ಹೇಳಿ ಮುಂದಾಗಿದ್ದಾರೆ.